ನನ್ನೆಲ್ಲ ಗ್ರಾಮ ಒನ್ ಆಪ್ರೇಟರ್ಗೆ ನಮಸ್ಕಾರ. ಈಗ ತಗೊಂಡಿರೋ ಟಾಪಿಕ್ ಏನಪ್ಪ ಅಂದರೆ M R M R ಯಾವ ರೀತಿ ತೆಗಿಬೇಕು ಅನ್ನೋದನ್ನ ನಾವು ಇಲ್ಲಿ ನೋಡೋಣ. ಮೊದಲಿಗೆ ನಾವು ಸೇವಾ ಸಿಂಧು ಲಾಗಿನ್ ಆಗಬೇಕು. ಸರ್ಚ್ ಬಾರಲ್ಲೋಗಿ ಸರ್ವೆ ಅಂತ ಕೊಟ್ಟರೆ ನಿಮಗೆ R T C M R ಕೆಳಗಡೆನೇ ಇರುತ್ತೆ ಮ್ಯುಟೇಷನ್ ಅಂತೇಳಿ, ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಕ್ಲಿಕ್ here to ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಮತ್ತು ನಿಮ್ಗೆ ಯಾವ ಜಿಲ್ಲೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮ. ನಾನಿಲ್ಲಿ ಡೆಮೋ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವುದು ಕಸ್ಟಮರ್ ಹೇಳ್ತಾರೋ ಅದನ್ನು ಇಲ್ಲಿ ನೀವು ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಮೇಯ್ನ್ ನೀವು ತಿಳ್ಕೊಬೇಕಾಗಿರೋದು ಒಂದು ಏನಪ್ಪ ಅಂದರೆ, ಇಲ್ಲಿ ಪ್ರೀವ್ಯೂ ನೋಡೋಕ್ಕೆ ಬರಲ್ಲ. ಜಸ್ಟ್ ನಾವು ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಿದ್ದೀವಿ ಅಂದರೆ ಅಮೌಂಟ್ ಕಟ್ಟಾಯಿತು ಅಂತಲೇ ಅರ್ಥ. ಸೊ ನೀವು ಅವ್ರನ್ನ ಒಂದು ಸಲ ಅಲ್ಲ ಎರಡು ಸರಿ ಕೇಳಿಕೊಂಡು ಪಾಣಿ ಮುಂದೆ ಇಟ್ಕೊಂಡು, ಪಾಣಿಲಿ ಎಮ್ ಆರ್ ಅಂತ ಬರುತ್ತೆ, ನೀವು ಅಬ್ಸರ್ವ್ ಮಾಡಿರ್ತೀರ. ಆ ಎಮ್ ಆರು ಆ ನನಗೆ ತೋರಿಸ್ ಪ್ರಕಾರ ಎಮ್ ಆರ್ ಯಾವ ನಂಬರ್ ಇರುತ್ತೋ ಅಲ್ಲಿ ಅದೇ ನಂಬರೇ ಇಲ್ಲೂ ಕೂಡ ಶೋ ಆಗ್ತಾ ಇರುತ್ತೆ. ಉದಾಹರಣೆ ಈಗ ನಾನು ತಗೊಂಡಿರೋದು ಬಂದು ಹದಿನಾರು ಇದೆ, ಅದರಲ್ಲಿ ಒನ್ ನೈಂಟಿ ಸೆವೆನ್ ಬಾರ್ ಅದರಲ್ಲಿ ಸಿಕ್ಸ್ಟೀನ್ ಹದಿನಾರು ಇದೆ. ಸೊ ಹದಿನಾರನ್ನ ನಾನು ಪಾಣಿಲಿ ನೋಡ್ಕೊಂಡಿದ್ದೆ. ಸೊ ಹಂಗಾಗಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಪಾವತಿಸಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ಪಾವತಿ ಅಂತ ಕ್ಲಿಕ್ ಮಾಡಿ ಮೇಕ್ ಎ ಪೇಮೆಂಟ್ಗೆ ಹೋಗುತ್ತೆ. Same as it is Gram one login ಪೇಮೆಂಟ್ಗೆ ಹೋಗುತ್ತೆ. ನಿಮ್ಗೆ ಗೊತ್ತಿರೋರಾಗೆಲ್ಲ ಪಾಸ್ವರ್ಡ್ ಹಾಕ್ಕೊಂಡಿರ್ತಾರಲ್ಲ, ಸೊ ಗ್ರಾಮ ಒನ್ ಲಾಗಿನ್ ಆಗಿ ಪಾಸ್ವರ್ಡ್ ಹಾಕಿ ಆ್ಯಡ್ ಎ ಪೇಮೆಂಟ್ ಕೊಡಿ. Twenty five rupees amount deduct ಆಗುತ್ತೆ ನಿಮ್ಮ ವ್ಯಾಲೆಟಿಂದ. ಸಬ್ಮಿಟ್ ಕೊಡಿ. ಈ ಥರ ವಿಂಡೋ ಓಪನ್ ಆಗುತ್ತೆ. ಸೊ ಅಲ್ಲಿ ಪಿ ಡಿ ಎಫ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ನಿಮ್ಮ ಪಾಸ್ವರ್ಡ್ ಕೇಳುತ್ತೆ, ಹಂಗಾಗಿ ಒಂದು ಸ್ಟೆಪ್ ಬ್ಯಾಕ್ ಹೋಗ್ಬೇಕು ಈಗ. ಹಾಂ, ಈಗ ಬಂತು ನೋಡಿ. ಅದು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ ಪಾಸ್ವರ್ಡು, ಅದೇ ಪಾಸ್ವರ್ಡ್ನ ಇಲ್ಲಿ ಪೇಸ್ಟ್ ಮಾಡಿ. ಫಸ್ಟ್ಗೆ ಟೈಮ್ ತೋರಿಸಲ್ಲ, ಎರಡನೇ ಟೈಮು ಬ್ಯಾಕ್ ಹೋಗಿ ಅದೇ ಪೇಮೆಂಟ್ ಸಕ್ಸಸ್ಫುಲ್ ಆಗಿರೋದನ್ನ ತೋರಿಸಿದ್ರೆ ಈ ರೀತಿ ಓಪನ್ ಆಗುತ್ತೆ ನಿಮಗೆ. ಇದನ್ನು ನೀವು ಪ್ರಿಂಟ್ ಕೊಟ್ಕೋಬೋದು ಅವ್ರಿಗೆ.
ಪ್ರಿಂಟ್ ಯಾವ ರೀತಿ ಕೊಡಬೇಕು ಅಂದರೆ ಎರಡು ಶೀಟ್ ಬರುತ್ತೆ. ನೀವು ಯಾವ ಪ್ರಿಂಟ್ ಸೆಲೆಕ್ಟ್ ಮಾಡ್ಕೊತೀರೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಲರ್ ಬೇಕಂದರೆ ಕಲರು, ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟು. ಅಲ್ಲಿ ಸ್ಕೇಲ್ ಅಂತ ಇದೆಯಲ್ಲ, ಸ್ಕೇಲ್ ನೈಂಟಿ ಅಂತ ಕೊಟ್ಕೊಳ್ಳಿ, ಇಲ್ಲ ನೈಂಟಿ ಫೈವ್ ಕೊಟ್ಕೊಳ್ಳಿ. ಆವಾಗ ಎ ಫೋರ್ ಶೀಟಿಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ನೋಡಿ. ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಅನುಕೂಲಕ್ಕೆ ತಕ್ಕಟ್ಟಾಗೆ ಪ್ರಿಂಟ್ ಕೊಟ್ಕೊಳ್ಳಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. Thank you for all. Good night.